ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸಿ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿ, ನಮ್ಮ ಮಗನಿಗೆ ತಿಂಡಿ ತಿನ್ನಿಸಿ, ಅವನಿಗೆ ಸ್ಕೂಲಿಗೆ ಕಳಿಸಿ, ನಾನು, ನಮ್ಮ ಪಾಪು, ನಮ್ಮ ಮನೆಯವರೆಲ್ಲ ತಿಂಡಿ ತಿಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದರು ನಮ್ಮ ಮನೆಯವರು. ಸೊ ಹಂಗಾಗಿ ಹೊರಟ್ವಿ. ತುಂಬ ಟ್ರಾಫಿಕ್ ಇತ್ತು ಬರಬೇಕಾದ್ರೆ, ಯಾಕಂದರೆ ಆಫೀಸ್ಗೆ ಹೋಗೋ ಟೈಮಿಂಗ್ಸ್ ಎಲ್ಲ, ಹಂಗಾಗಿ ತುಂಬ ಟ್ರಾಫಿಕ್ ಇತ್ತು. ಅಲ್ಲಿಂದ ಬಂದ್ವಿ ಹೊಸಕೋಟೆ ಹತ್ರ ಇರೋ ಕಾಟೇರಮ್ಮ ದೇವಸ್ಥಾನಕ್ಕೆ. ಅಲ್ಲೂ ಮಳೆ ಬರೋ ಥರ ಬೇರೆ ಆಗ್ಬಿಟ್ಟಿತ್ತು. ಬೇಗ ಹೋಗಬೇಕು, ಪಾಪು ನೆಂದೋದ್ರ ಮೇಲೆ ಶೀತ ಕೆಮ್ಮು ಆಗುತ್ತೆ ಅಂತೇಳ್ಬಿಟ್ಟು ಬೇಗ ಬೇಗ ಗಣೇಶನ ದರ್ಶನ ಮುಗಿಸ್ಕೊಂಡ್ವಿ. ಒಳಗಡೆ ಹೋದ್ವಿ, ಕ್ಯೂ ಇತ್ತು, ಚೆಕ್ಕಿಂಗ್ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡ್ವಿ. ಮತ್ತು ತುಂಬ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಏನು ಅಂತ ವಿಚಾರಿಸಿದ್ಕೆ ಜಾತ್ರೆ ನಡೀತಾ ಇದೆ ಇಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ, ಅಂದರೆ 26, 27, 28ನೇ ತಾರೀಕು. 26ನೇ ತಾರೀಕು ಸಂಜೆ 7 ಗಂಟೆಯಿಂದ ಅಂದರು. ಸೊ ನಾವು ಜಾತ್ರೆ ದಿನವೇ ಬಂದಿದ್ದೀವಿ ಅಂತ ಒಳಗಡೆ ಹೋದ್ವಿ. ಕ್ಯೂ ಇತ್ತು, ಎರಡು ಥರ ಕ್ಯೂ. ಒಂದು ದುಡ್ಡು ಕೊಟ್ಟು ಹೋಗೋದು, ಇನ್ನೊಂದು ದುಡ್ಡು ಕೊಡದೆ ಮಾಮೂಲಿ ಕ್ಯೂ ಅಲ್ಲಿ ಹೋಗೋದು. ಅಲ್ಲಿ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ದುಡ್ಡು ಕೊಟ್ಬಿಟ್ಟು ಕ್ಯೂ ಅಲ್ಲಿ ಹೋಗಿ ದರ್ಶನ ಮುಗಿಸ್ಕೊಂಡ್ವಿ. ಬೇಗ ಆಯಿತು. ಮಂಗಳಾರತಿ ತೊಗೊಂಡ್ವಿ, ಈಚೆ ಬಂದ್ವಿ. ಇಲ್ಲೆಲ್ಲ ಬೀಗ ಕಟ್ಟಿದ್ರು, ಪೇಪರಲ್ಲೆಲ್ಲ ಬರ್ದು ಕಟ್ಟಿದ್ರು. ಏನು ಅಂತ ವಿಚಾರಿಸಿದ್ವಿ. ಅದಕ್ಕೆ ಅಲ್ಲಿ ಒಬ್ಬರು ಹೇಳಿದ್ರು, ನಾವು ಅಂದ್ಕೊಂಡಿದ್ದನ್ನ ಬರೆದ್ಬಿಟ್ಟು ಕಟ್ಟಿದ್ರೆ ಆದಷ್ಟು ಬೇಗ ಆಗುತ್ತೆ. ಮತ್ತು ನಿಂಬೆಹಣ್ಣು ದೀಪ, ಬೆಲ್ಲದ ದೀಪ ಎಲ್ಲ ಹಚ್ತಾರೆ. ದೃಷ್ಟಿ ತೆಗೆಸ್ಕೊಳ್ಳೋರು ದೃಷ್ಟಿ ಸಹ ತೆಗೆಸ್ಕೊತಾರೆ. ಮತ್ತು ಅಲ್ಲಿ ಆಲದ ಮರ ಇದೆ. ಆ ಆಲದ ಮರ ಸುತ್ತ 9 ಸುತ್ತು ಬರಬೇಕು. ದೇವಸ್ಥಾನದವರೇ ಕಾಯಿ ಕೊಡ್ತಾರೆ. ಆ ಕಾಯಿ ತೊಗೊಂಡು ಅವರು ಒಂದು ಮಂತ್ರ ಹೇಳ್ತಾರೆ ಮತ್ತು ಇಷ್ಟು ಪ್ರದಕ್ಷಿಣೆ ಬರಬೇಕು ಅಂತ ಹೇಳ್ತಾರೆ. ಅಷ್ಟು ಪ್ರದಕ್ಷಿಣೆ ಬರಬೇಕು. ಲಾಸ್ಟಲ್ಲಿ ಬಂದು ಆ ಮರಕ್ಕೆ ಆ ಕಾಯಿನ ಕಟ್ಟಬೇಕು. ಇದೇ ಥರ 9 ವಾರಗಳು ಮಾಡಬೇಕು. 5 ಅಮಾವಾಸ್ಯೆ, 5 ಹುಣ್ಣಿಮೆ ಸಹ ಅದ್ರಲ್ಲಿ ಕೂಡಿರಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾವೇನು ಅದು ತಗೊಳ್ಳಿಲ್ಲ. ಹೋಗಿ 3 ಪ್ರದಕ್ಷಿಣೆ ಹಾಕ್ಬಿಟ್ಟು ಬಾರಮ್ಮ, ನಾನು ಪಾಪು ಎತ್ಕೊಂಡು ಈಚೆ ಕೂತಿರ್ತೀನಿ ಅಂದರು ನಮ್ಮ ಮನೆಯವರು. ಹಂಗಾಗಿ ನಾನು 3 ಪ್ರದಕ್ಷಿಣೆ ಮುಗಿಸ್ಕೊಂಡು ಬಂದೆ. ಬಂದ ತಕ್ಷಣ ಒಂದು ಸೆಲ್ಫಿ ತೊಗೊಂಡ್ವಿ ನಾನು ನಮ್ಮ ಮನೆಯವರು, ಒಂದು ಫೋಟೋ ತೊಗೊಂಡ್ವಿ ಪಾಪು ಜೊತೆ. ಅದೆಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ಅಲ್ಲಿ ಸೀಬೆಕಾಯಿ ಮತ್ತು ಮಿಕ್ಸ್ ಫ್ರೂಟ್ಸ್ ಮಾಡ್ತಾಯಿದ್ರು, ಅದನ್ನು ತೊಗೊಂಡ್ವಿ. ಪಾಪುಗೆ ತಿನ್ನಿಸಿ ನಾವು ತಿಂದ್ಬಿಟ್ಟು ಹೊರಡೋಣ, ಇಲ್ಲಾಂದರೆ ಗಾಡೀಲಿ ಹೋಗ್ಬೇಕಾದ್ರೆ ಅಳ್ತಾನೆ ಅಂತ ತಿನ್ಕೊಂಡು ಹೋಗ್ತಾಯಿದ್ವಿ. ಬರಬೇಕಾದ್ರೆ ಅಷ್ಟು ವೆಹಿಕಲ್ಸ್ ಇರಲೇ ಇಲ್ಲ ಅಲ್ಲಿ. ಹೋಗ್ಬೇಕಾದ್ರಂತೂ ತುಂಬ ವೆಹಿಕಲ್ಸ್ ಇತ್ತು. ಕಾರು, ಟೂ ವೀಲರ್ಸು, ಆಟೋದಲ್ಲಿ ಬರೋರು ತುಂಬ ಜನ ಇದ್ದರು. ನಮ್ಮ ಮಳೆ ಬರೋ ಥರ ಬೇರೆ ಆಗ್ಬಿಟ್ಟಿತ್ತು. ಬೇಗ ಹೊರಡೋಣ, ಸ್ಕೂಲ್ ಬಿಡೋ ಅಷ್ಟ್ರಲ್ಲಿ ಹೋಗಬೇಕು, ಟೈಮ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಹೊರಟ್ಬಿಟ್ವಿ ಅಲ್ಲಿಂದ. ನಮ್ಮ ಪಾಪು ಅಲ್ಲಿ ನಾಯಿಗಳು ಏನೇನೋ ಪಕ್ಷಿ ಎಲ್ಲ ಇದ್ವು, ಅದನ್ನ ನೋಡಿಬಿಟ್ಟು ಬಾ ಬಾ ಅಂತ ಕೆಳಗಡೆ ಇಳಿದು ಆಟ ಆಡ್ತಾಯಿದ್ದ. ಅಲ್ಲಿಂದ ಹೊರಟ್ವಿ. ಬರಬೇಕಾದ್ರೆ ಏನಷ್ಟು ಟ್ರಾಫಿಕ್ ಇರಲಿಲ್ಲ, ಬೇಗನೆ ಬಂದ್ವಿ. ಮುಗಿಸ್ಕೊಂಡು ಬಂದು ನಮ್ಮ ಪಾಪುನ ಕರ್ಕೊಂಬರೋಕ್ಕೆ ನಮ್ಮ ಮನೆಯವರು ಸ್ಕೂಲ್ ಹತ್ರ ಹೋದರು. ನಾನು ಶಾಪ್ ಓಪನ್ ಇತ್ತಲ್ಲ, ಹಂಗಾಗಿ ಶಾಪಿಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಹಾಲು ಕಾಯಿಸ್ಕೊಂಡು ಸ್ವಲ್ಪ ಹಣ್ಣನ್ನ ಕಟ್ ಮಾಡಿ ಬಾಕ್ಸಿಗೆ ಹಾಕ್ಕೊತಾ ಇದ್ದೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you all.